ದಳಸನೂರು ಹಾಗೂ ಬೈರಗಾನಹಳ್ಳಿ ಆರೋಗ್ಯ ಕೇಂದ್ರಕ್ಕೆ ಸಮಯಕ್ಕೆ ಬಾರದ ವೈದ್ಯರ ವಿರುದ್ಧ ಸಾರ್ವಜನಿಕರ ಆಕ್ರೋಶ ಸರ್ಕಾರಿ ಕೆಲಸ ಅಂದರೆ ಅಷ್ಟು ಕೇಳೋರಿಲ್ಲ ಮಾಡೋರಿಲ್ಲ ಎಂಬಂತೆ ಶ್ರೀನಿವಾಸಪುರ ತಾಲೂಕಿನ ಆರೋಗ್ಯ ಇಲಾಖೆಯಲ್ಲಿ ವೈದ್ಯರು ನಡೆದುಕೊಳ್ಳುತ್ತಿದ್ದು ಈ ಬಗ್ಗೆ ಸಾರ್ವಜನಿಕರು ಭಾರೀ ಬೇಸರ ವ್ಯಕ್ತಪಡಿಸಿದ್ದಾರೆ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಆರೋಗ್ಯ ಕೇಂದ್ರದ ಹಾಗೂ ಬೈರಗಾನಹಳ್ಳಿ ಆರೋಗ್ಯ ಕೇಂದ್ರದ ವೈದ್ಯರು ಬೆಳಗ್ಗೆ ಹನ್ನೊಂದು ಗಂಟೆಯಾದರೂ ಕೇಂದ್ರಗಳಿಗೆ ತೆರಳಿ ಕರ್ತವ್ಯ ನಿರ್ವಹಿಸದೆ ಕಾಲ ಕಳೆಯುತ್ತಿರುವುದು ಕಂಡುಬಂದಿದೆ ತಮ್ಮ ಕೈಕಳಿಗೆ ಕೆಲಸ ಮಾಡುವ ಡಿ ಗ್ರೂಪ್ ನೌಕರರಿಗೆ ಜವಾಬ್ದಾರಿ ವಹಿಸಿ ರಾಜಾರೋಷವಾಗಿ ಪಟ್ಟಣದಲ್ಲಿ ಕಾಲ ಕಳೆಯುತ್ತಿದ್ದಾರೆ ಈ ಕೂಡಲೇ ಸಂಬಂಧಪಟ್ಟ ಜಿಲ್ಲಾ ಆರೋಗ್ಯಾಧಿಕಾರಿಗಳು ಇತ್ತ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಮೂಲಕ ವೈದ್ಯರು ತಮ್ಮ ಕರ್ತವ್ಯಕ್ಕೆ ಸರಿಯಾಗಿ ಹಾಜರಾಗುವಂತೆ ಮಾಡಬೇಕೆಂದು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಸೂರ್ಯನಾರಾಯಣ ಒತ್ತಾಯ ಮಾಡಿದ್ದಾರೆ

ಯೂಸ್ ಮಾಡೇ ಇಲ್ಲ ಹಾ ಪೇಷಂಟ್ಸ್ ಎಲ್ಲ ಅಲ್ಲಿದ್ರೆ ಅಲ್ಲಿಗೆ ಹೋಗೋದಾ ಬ್ಲಾಕ್ ಇರೋದು ಕೊಟ್ರೆ ಇವಾಗ ಮತ್ತೆ ಬ್ಲಾಕ್ ಆಗುತ್ತೆ ಆಲ್ರೆಡಿ ಕ್ಲೀನ್ ಮಾಡಿದೀವಿ ನೆಕ್ಸ್ಟ್ ಮತ್ತೆ ಪೂರ್ತಿ ಯೂಸ್ ಮಾಡಿದ್ರೆ ಕಳಿಸಬಹುದು ಯಾಕಂದ್ರೆ ಮತ್ತೆ ಅದೇ ಸ್ಟೋರಿ ಬ್ಲಾಕ್ ಆಗುತ್ತೆ ನಾವು ತೆಗಿತೀವಿ ಮತ್ತೆ ಬ್ಲಾಕ್ ಆಗುತ್ತೆ ಅದೇ ಆಗ್ತಾ ಇದೆ ಈಗ ನಮ್ಮ ಸ್ಟಾಫ್ ಹದಿನಾರು ಜನ ಇದೆ ಹದಿನಾರು ಜನ ಇದು ಇದೊಂದು ಸಂಕ್ಷನ್ ಪೋಸ್ಟ್ ಹದಿನಾರು ಜನ ಸಂಕ್ಷನ್ ಪೋಸ್ಟಲ್ಲಿ ಮೂರು ವೇಕೆನ್ಸಿ ಖಾಲಿ ಇದೆ ಹದಿಮೂರು ಹದಿನಾರರಲ್ಲಿ ಮೂರು ಖಾಲಿ ಇದೆ ಹದಿಮೂರು ಹದಿಮೂರರಲ್ಲಿ ಎಷ್ಟು ಜನ ಸ್ಟಾಪ್ಲರ್ ಹದಿಮೂರು ಜನ ಮೂರು ಇದೆ ಈ ಹದಿಮೂರಲ್ಲಿ ಈಗ ಅಟೆಂಡೆನ್ಸ್ ರೆಗ್ಯುಲರ್ ಬರ್ತದೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕರ್ನಾಟಕದ ಒಂದು ಗಡಿ ಭಾಗದ ಜಿಲ್ಲೆಯ ತಾಲೂಕಾಗಿದೆ ಇವತ್ತು ಇಲ್ಲಿ ಚಿತ್ತೂರು ಪುಗ್ನೂರು ಇವೆಲ್ಲ ಕೂಡ ತುಂಬ ಬಾರ್ಡ್ರಲ್ಲಿ ಇರ್ತಕ್ಕಂಥ ಆ ಭಾಗದ ಸೀನಾಸಪುರ ಕೊ ಕೊನೆಯ ಏನಿವತ್ತು ಆರೋಗ್ಯ ಕೇಂದ್ರಗಳಿದ್ದಾವೋ ವಿಶೇಷವಾಗಿ ಬೈರ್ಗೇನಪಲ್ಲಿ ಕೂರ್ಗೆಪಲ್ಲಿ ಮುದಿಮೊಡುಗು ಮತ್ತು ಈ ಕಡೆ ನಗರದ ಪಕ್ಕದಲ್ಲೇ ಇರ್ತಕ್ಕಂಥ ಕಸ್ಬಾದ ದಳಸನೂರು ಈ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತೇ ಸರ್ಕಾರ ಮಂಜೂರು ಮಾಡಿರ್ತಕ್ಕಂಥ ಡಾಕ್ಟ್ರುಗಳ ಹುದ್ದೆಗಳೇನಿದ್ದಾವೋ ಅವು ಅಟ್ಲೀಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಬೇಡ ಅದರಲ್ಲಿ ಅಟ್ಲೀಸ್ಟ್ ಏಯ್ಟ್ ಅವರ್ಸ್ ಕೂಡ ಡಾಕ್ಟ್ರುಗಳು ಸಿಗ್ತಾ ಇಲ್ಲ ಇವತ್ತು ಬಾರಿ ಇವತ್ತು ಆ ಗ್ರಾಮೀಣ ಭಾಗದ ಅನಾರೋಗ್ಯಕ್ಕೆ ಒಳಗಾಗಿರ್ತಕ್ಕಂಥ ಜನ ವಯಸ್ಸಾಗಿರ್ತಕ್ಕಂಥವರು ಅಥವಾ ಬಾಣಂತಿಯರಿರ್ಬೋದು ಪ್ರೆಗ್ನೆನ್ಸಿರಿರ್ಬೋದು ಇವೆಲ್ಲರೂ ಕೂಡ ಇವತ್ತು ಹಾಸ್ಪಿಟ್ಲಿಗೆ ಅಲ್ಲಿ ಡ್ಯಾಕ್ಟ್ರು ಇಲ್ಲ ಅನ್ನೋ ಕಾರಣಕ್ಕಾಗಿ ಸೀನೋ ಹಾಸ್ಪಿಟ್ಲಿಗೆ ಇವತ್ತು ಬರುವಂಥ ಪರಿಸ್ಥಿತಿ ಎದುರಾಗಿದೆ ಈಗ ಅಲ್ಲಿ ಏನಾಗ್ತದೆ ಅಂದರೆ ಡಾಕ್ಟ್ರು ಒಂಬತ್ತು ಗಂಟೆಗೆ ಇರಬೇಕು ನಮಗಿದ್ರೆ ಎಂಟು ಗಂಟೆಗೆ ಅವ್ರ ಅಸ್ಡೆಂಟ್ಗಳಿಗೆ ಅಲ್ಲಿರ್ತಕ್ಕಂಥ ಪೀರ್ವಾಣುಗಳಿಗೆ ಇನ್ನೊಬ್ಬರಿಗೆ ನೀವು ಆಸ್ಪತ್ರೆಗೆ ತೆಗಿರಿ ಯಾರಾದರೂ ಬಂದರೂ ಮಾತ್ರ ಕೊಟ್ಟು ಕಳಿಸಿ ಅಂತಕ್ಕಂಥ ರೀತಿಯಲ್ಲಿ ಅಲ್ಲ ಅಥವಾ ಯಾರೋ ಸಿಸ್ಟರ್ ಸಿಗ್ತಾರೆ ಅವ್ರಿಗೆ ಆ ರೀತಿಯಲ್ಲಿ ಹೇಳಿ ಇವ್ರಿಗೆ ಇಷ್ಟ ಬಂದಂಗೆ ಯಾವುದೋ ಒಂದು ಟೈಮ್ ಬರೋದು ಮತ್ತು ಯಾವುದೋ ಮಧ್ಯಾಹ್ನ ಮೂರು ಗಂಟೆ ಆಗೋಕೆ ಮೊದಲು ಖಾಲಿ ಮಾಡಿರ್ತಾರೆ ಸೊ ಈ ಪರಿಸ್ಥಿತಿಯಲ್ಲಿ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಬೈರ್ಗನ್ಪಲ್ಲಿ ಕೂಡುಗೆಪಲ್ಲಿ ಮುದುಮುಡುಗು ದಳಸ್ನೂರು ಥರದ ಆರೋಗ್ಯ ಕೇಂದ್ರಗಳು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತು ಸರಿಯಾದಂಥ ಇವತ್ತು ಚಿಕಿತ್ಸೆ ಗ್ರಾ ಇವರಿಗೆ ಯಾರು ಇವತ್ತು ರೋಗಿಗಳಿದ್ದಾರೆ ಅವ್ರಿಗೆ ಸಿಗ್ತಾ ಇಲ್ಲ ಇದು ಬರೀ ಸೀನಾಸಪುರ ತಾಲೂಕಿನ ಗ್ರಾಮೀಣ ಭಾಗದ ಸಮಸ್ಯೆ ಮಾತ್ರ ಅಲ್ಲ ನಗರದಲ್ಲೂ ಕೂಡ ಏನು ತಾಲೂಕು ಆಸ್ಪತ್ರೆ ಏನಿದ್ರು ಇಲ್ಲೂ ಕೂಡ ಇವತ್ತು ಅದೇ ಪರಿಸ್ಥಿತಿ ಇದೆ ಹಿಂದೆ ಅನೇಕ ಇದರಲ್ಲಿ ಇಲ್ಲಿ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ ಅಂತೇಳಿ ಚಿಂತಾಮಣೆಯಿಂದ ಮುಳುಬಾಗ್ಲಿಂದ ಕೋಲಾರಿಂದ ನಮ್ಮ ಬರ್ತಾ ಇದ್ರು ಅವರೆಲ್ಲ ಇವತ್ತು ಟ್ರಾನ್ಸ್ಫರ್ ಆಗಿದ್ದಾರೆ ರಂಗರ ಇರ್ಬೋದು ನಿರಂಜನ್ ಇರ್ಬೋದು ಈ ಥರದ ಡಾಕ್ಟ್ರುಗಳೆಲ್ಲ ಟ್ರಾನ್ಸ್ಫರ್ ಆಗಿದ್ದಾರೆ ಆ ಸ್ಥಾನಗಳಿಗೆ ಇವತ್ತು ಬೇರೆಯವರು ಬಂದಿದ್ದಾರೆ ಆದರೆ ಅವರು ಆಸ್ಪತ್ರೆಯಲ್ಲಿ ಅವರು ಕೊಠಡಿಗಳಲ್ಲೇ ಇರೋದಿಲ್ಲ ಅದು ಯಾವಾಗ ಬರ್ತಾರೆ ಯಾವಾಗ ಓಡ್ತಾರೆ ರೋಗಿಗಳಿಗಂತೂ ಅವ್ರು ಸಿಗ್ತಾ ಇಲ್ಲ ಸಿನಿಮಾಸ್ಪುರದಲ್ಲಿ ಮೊದಲು ನಡೆದಂಥ ರೀತಿಯಲ್ಲಿ ಸರ್ಜನ್ ಇವತ್ತು ಚಿಕಿತ್ಸೆಗಳು ಇವತ್ತು ಆಪರೇಷನ್ ಇವೆಲ್ಲ ಕೂಡ ಲಭ್ಯ ಆಗ್ತಾ ಇಲ್ಲ ಮತ್ತು ಸಾಕಷ್ಟು ಕಡೆ ಇವತ್ತು ಆಸ್ಪತ್ರೆಗಳಲ್ಲಿ ಸಿಬ್ಬಂದಿಯ ಕೊರತೆ ಯಥೇಚ್ಛವಾಗಿದೆ ಸರ್ಕಾರ ಇವತ್ತು ಅಲ್ವೊಕೇಶನ್ ಅಥವಾ ಮಂಜೂರಾಗಿರ್ತಕ್ಕಂಥ ಕೋಸ್ಟ್ಗಳೇನಿದ್ದಾವೆ ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕೋಸ್ಟ್ಗಳು ಇವತ್ತು ಖಾಲಿ ಬಿದ್ದಿದ್ದಾವೆ ಅವನ್ನು ತುಂಬುವಂಥ ಕೆಲಸ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ ಇವತ್ತು ಸಿದ್ದರಾಮಯ್ಯ ಬೇರೆ ಏನೇನೋ ಇವತ್ತು ಭಾಗ್ಯಗಳನ್ನು ಇವತ್ತು ಘೋಷಣೆ ಮಾಡಿದರೆ ಅವೆಲ್ಲವನ್ನು ನಾವು ಒಪ್ಕೊಳ್ತೀವಿ ಸ್ವಾಗತ ಮಾಡ್ತೀವಿ ಆದರೆ ಅದೇ ಸಂದರ್ಭದಲ್ಲಿ ಭಾರಿ ಮುಖ್ಯವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಅಥವಾ ಇವತ್ತು ಆಸ್ಪತ್ರೆಗಳೇನಿದವು ಆ ಇದನ್ನು ಕಡೆಗಣಿಸಿದರೆ ದಯವಿಟ್ಟು ಈಗಲಾದ್ರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಅವು ಎಚ್ಚೆತ್ತುಕೊಂಡು ಆ ಇರತಕ್ಕಂಥ ಸ್ಥಾನಗಳಿಗೆ ಇವತ್ತು ತುಂಬಿಸುವಂಥ ಕೆಲಸ ಮತ್ತು ಈ ಅರಾಜಕತೆಯಿಂದ ಯಾರು ಕೆಲಸ ಮಾಡ್ತಾ ಇದ್ದಾರೋ ಕೇವಲ ಎರಡು ಗಂಟೆ ಮೂರು ಗಂಟೆ ಬರೋವಂಥದ್ದು ಅಥವಾ ಬರದೇ ಆದರೂ ಕೂಡ ಅಟೆಂಡೆನ್ಸ್ ಹಾಕ್ಕೊಳ್ತಕ್ಕಂಥದ್ದು ಈ ರೀತಿಯಾದಂಥ ಇವತ್ತು ವ್ಯವಸ್ಥೆ ಇದೆ ತಾಲೂಕಿನ ಇವತ್ತು ಟಿ ಎಚ್ ಓ ಯಾರಿದ್ದಾರೋ ಅವರು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಅವರು ಪಾಪ ಆರೋ ಅವರಿಗೆ ಆಕ್ಸಿಡೆಂಟ್ ಆಗಿದೆ ಇವತ್ತು ಹೆಲ್ತಿ ಆಗಿಲ್ಲ ನಾವು ಗಮನಿಸ್ತೀವಿ ಆದರೆ ಉಳಿದಂಥವ್ರನ್ನ ಕೆಲಸ ಅವರು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ತಾಲೂಕಿನಲ್ಲಿ ಆರೋಗ್ಯ ಎಲ್ಲರಿಗೂ ಸಿಗುವಂಥ ರೀತಿಯಲ್ಲಿ ಇವತ್ತು ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ವಿ